ನವೀನತೆ, ಮೌಲ್ಯಾಧಾರಿತ ಭವಿಷ್ಯದ ಮಾನವ ಸಂಪನ್ಮೂಲ ಮತ್ತು ಔದ್ಯೋಗಿಕ ಸಂಬಂಧಗಳ ನಾಯಕತ್ವ, ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋಕೆ ನಮ್ಮ ಜೊತೆ ಶ್ರೀಯುತ ಮ್ಯಾಕ್ಸಿ ಎಫ್ ಫರ್ನಾಂಡಿಸ್ ಸರ್ ಅವ್ರು ಬರಬೇಕು ಅಂತ ಕೇಳ್ಕೊಳ್ತೀನಿ. ಮುಖ್ಯಸ್ಥರು, ಮಾನವ ಸಂಪನ್ಮೂಲ ಮತ್ತು ಉಪಾಧ್ಯಕ್ಷರು, ಅರ್ಜಾಸ್ ಸ್ಟೀಲ್ಸ್ ಪ್ರೈವೇಟ್ ಲಿಮಿಟೆಡ್.
ಗೌರವಾನ್ವಿತ ಸಮ್ಮೇಳನದ ಸಂಸ್ಥಾಪಕ ಸದಸ್ಯರುಗಳೇ, ಸಭಾಂಗಣದಲ್ಲಿರುವ ಹಿರಿಯ ಎಚ್ ಆರ್ ಲೀಡರ್ಸ್ ಇದ್ದಾರೆ. ಸೊ ನನ್ನ ಮೆಂಟರ್ ವಿಠಲ್ ರಾವ್ ಅವರು, ಗೋಪಿನಾಥ್ ಅವರು ಇದ್ದಾರೆ, ನಾಗರಾಜ್ ಸರ್ ಇದ್ದಾರೆ. ಹಾಗೆ ಇಲ್ಲಿ ನೆರೆದಿರುವ ಉತ್ಸಾಹಭರಿತ ಮಾನವ ಸಂಪನ್ಮೂಲ ವೃತ್ತಿನಿರತರೆ, ಇಂದು ನಮ್ಮ ಮುಂದೆ ನಿಂತು ಒಂದು ಮುಖ್ಯ ವಿಷಯ, ಆವಿಷ್ಕಾರ ಮತ್ತು ಮೌಲ್ಯಗಳ ಮೂಲಕ ಭವಿಷ್ಯಕ್ಕೆ ಸಿದ್ಧ ಮಾನವ ಸಂಪನ್ಮೂಲ ಮತ್ತು ಕೈಗಾರಿಕಾ ಸಂಬಂಧ ನಾಯಕತ್ವದ ನಿರ್ಮಾಣ, ಅದರ ಬಗ್ಗೆ ನನ್ನ ವಿಚಾರಗಳನ್ನು ನಿಮ್ಮ ಮುಂದಿಡಲು ಬಯಸ್ತಾ ಇದ್ದೇನೆ. ಈ ಸಭಾಂಗಣವನ್ನು ನೋಡಬೇಕಂತ ಹೇಳಿದ್ರೆ, ನಾನು ಸಂಸ್ಕೃತಿಯ ಸಂರಕ್ಷಕರನ್ನು, ಸಾಮರ್ಥ್ಯದ ಶಿಲ್ಪಿಗಳನ್ನು ಮತ್ತು ಜನನಾಯಕರನ್ನು ನೋಡ್ತಾ ಇದ್ದೇನೆ. ಯಾಕೆಂದರೆ ಪ್ರತಿಯೊಂದು ಸಂಸ್ಥೆಯ ಏಳಿಗೆ ಮತ್ತು ಕುಸಿತ ಅಲ್ಲಿ ಉಪಯೋಗಿಸುವ ಯಂತ್ರಗಳಿಂದ ಅಲ್ಲ, ಅಲ್ಲಿ ಕೆಲಸ ಮಾಡುತ್ತಿರುವ ಉದ್ಯೋಗಿಗಳಿಂದ ಮಾರ್ಪಡಲು ಸಾಧ್ಯ ಆಗಿರುತ್ತೆ. ನಾವು ಮಾನವ ಸಂಪನ್ಮೂಲ ಮತ್ತು ಕೈಗಾರಿಕಾ ಸಂಬಂಧದ ಈ ಸಮುದಾಯ ಆ ಬೆನ್ನೆಲುಬನ್ನು ಶಕ್ತಿಪಡಿಸಲು, ರಕ್ಷಿಸಲು ಮತ್ತು ಬೆಳೆಸಲು ನಿಯೋಜಿಸಲ್ಪಟ್ಟಿದ್ದೇವೆ. ನಾವು ನಮ್ಮ ಭವಿಷ್ಯ ಈಗಾಗಲೇ ನಮ್ಮೆದುರಿಗೆ ಇದೆ. ಅದನ್ನು ಎಚ್ಚರಾದ ನಾವು ಮುನ್ನಡೆಸ್ಕೊಂಡು ಹೋಗಬೇಕಾಗಿದೆ. ಮರು ಆವಿಷ್ಕಾರದಿಂದ ನಿರ್ ನಿರ್ಧರಿಸಲ್ಪಟ್ಟ ಜಗತ್ತಿನಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ನಮ್ಮ ಕೆಲಸವನ್ನು ನಿರಿಸ್ ನಿರಿ ನಿರೂಪಿಸುವ ಶಕ್ತಿಗಳು ನಮ್ಮ ನಮಗೆ ನಮ್ಮ ಕೆಲಸವನ್ನು ಕಾರ್ಯಗತ ಮಾಡಲು ಕೊಡ್ತವೆ. ಇಲ್ಲಿ ನೋಡ್ಬೇಕಂತ ಹೇಳಿದ್ರೆ, future is ready here and H R must lead it. So ಇವಾಗ ಏನು ಡಿಸ್ರಪ್ಷನ್ಸ್ ಬರ್ತದವೆ, ಏನು ಚೇಂಜಸ್ ಬರ್ತದವೆ, ನಮ್ಮ ಒಂದು ಕಾರ್ಯಕಾರಿಯಲ್ಲಿ ಕೆಲಸದಲ್ಲಿ ಅಂತ. ಟೆಕ್ನಾಲಜಿ ಬಂದ್ಬಿಟ್ಟು ಚೇಂಜ್ ಆಗ್ತಾ ಇರ್ತದೆ ಯಾವಾಗಲೂ. ಏನು ಯಾವಾಗಲೂ ಅಂತ ಹೇಳಿದರೆ ನಮ್ಮ ಜಾಬ್, ನಾವು ಏನು ಕೆಲಸ ಮಾಡ್ತಿದ್ದೇವೆ ಅದರ ಜೆ ಡಿ ಜಾಬ್ ಡಿಸ್ಕ್ರಿಪ್ಷನನ್ನು ಚೇಂಜ್ ಮಾಡ್ತಾ ಇರ್ತದೆ. ಇವತ್ತು ನಾವು ನೋಡೋಕೆ ಹೋಗ್ಬಿಟ್ರೆ ನಾವು ರಿಕ್ರೂಟು ರಿಕ್ರೂಟ್ಮೆಂಟ್ ಬಗ್ಗೆ ನಾವು ನೋಡ್ಬೋದು. ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಮುಂಚೆ ಸುಮಾರು ದಿನಗಳು ತಿಂಗಳುಗಳು ನಾವು ತಗೊಳ್ತಾ ಇದ್ವು ಅದನ್ನು ಸರಿಯಾದ ಒಂದು ಕ್ಯಾಂಡಿಡೇಟನ್ನು ಸರ್ಚ್ ಮಾಡೋಕ್ಕೆ, ಅವರನ್ನು ಸೆಲೆಕ್ಟ್ ಮಾಡೋಕ್ಕೆ. ಇವಾಗ ತಂತ್ರಜ್ಞಾನ ಯಾವ ರೀತಿಗೆ ಯಾವ ಮಟ್ಟಿಗೆ ಹೋಗ್ಬೇಕು ಹೋಗಿದೆ ಅಂತ ಹೇಳಿದರೆ, ಅದು ಬಂದ್ಬಿಟ್ಟು ನಮ್ಮ ಕೆಲಸವನ್ನು ತುಂಬ ಸುಲಭವಾಗಿ ಮಾಡಿ, ನಾವು ರಿ ನಮ್ಮದು ರಿಕ್ವೈರ್ಮೆಂಟ್ ಏನಿದೆ ಅಂತ ಅದನ್ನು ಅದಕ್ಕೆ ಫೀಡ್ ಮಾಡಿದರೆ ಅದು ಬಂದ್ಬಿಟ್ಟು ಒಂದು ಅರ್ಧ ಗಂಟೆಯಲ್ಲಿ ನಮಗೆ ಸಂಬಂಧಪಟ್ಟ ಸಿ ವಿಸ್ಗಳನ್ನು ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು ಇಡ್ ಇಟ್ಟಿರುತ್ತೆ. ಅದು ನನ್ನ ಇನ್ಫಾರ್ಮೇಷನ್ ಪ್ರಕಾರ ನಾವು ಅದನ್ನು ನಾನು ತಿಳಿದ ಮಟ್ಟಿಗೆ ಮುಂದೆ ಬಂದ್ಬಿಟ್ಟು ಮುಂದೆ ಹೋಗ್ಬಿಟ್ಟು ಅದನ್ನು ಆ ಒಂದು ಟೆನ್ ಫಿಫ್ಟೀನ್ ಸಿ ವಿಸ್ ಯಾವುದೋ ಇದಾಗಿರುತ್ತೆ, ಶಾರ್ಟ್ ಲಿಸ್ಟ್ ಮಾಡಿರ್ತವೆ, ಅದನ್ನು ಬಂದ್ಬಿಟ್ಟು ಅವರಿಗೆ ಬಂದ್ಬಿಟ್ಟು ಒಂದು ಕ್ವಶನರ್ಸ್ ಕಳಿಸ್ಬಿಟ್ಟು ಅಲ್ಲಿಂದ ಪುನಃ ಒಂದು ಮೂರು ನಾಲ್ಕು ಸಿ ವಿಸ್ಗಳನ್ನು ಶಾರ್ಟ್ ಲಿಸ್ಟ್ ಮಾಡುವ ಹಂತಕ್ಕೆ ಕೆಲಸವನ್ನು ನಡೀತದೆ ಅಂತ ನಾನು ನನಗೆ ತಿಳಿದು ಬಂದಿದೆ. ನಾನು ಲಿಂಕ್ಡಿನ್ ಅವ್ರ ಹತ್ರ ಅದರ ಬಗ್ಗೆ ಮಾತಾಡ್ತಿದ್ದೆ. ಅದೇ ರೀತಿಯಲ್ಲಿ ಅದಕ್ಕೆ ನಾನು ಇನ್ನೂ ಮುಂದೆ ಹೋಗ್ಬಿಟ್ಟು ಆ ಒಂದು ವಿಚಾರದಲ್ಲಿ ಬಂದ್ಬಿಟ್ಟು ಮುಂದೆ ಅವರಿಗೆ ಇಮೇಲನ್ನು ಕಳಿಸ್ಬಿಟ್ಟು ಅವರಿಗೆ ಇಂಟರ್ವ್ಯೂವನ್ನು ಅರೇಂಜ್ ಮಾಡುವಷ್ಟ ಹಂತಕ್ಕೆ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ನೋಡ್ಬೇಕಂತ ಹೇಳಿದ್ರೆ ಜಾಗತಿಕ ಸಮ್ಮೇಳನ ಸಂಸ್ ಸಂಸ್ಥೆಗಳು ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚಾಗಿ ಎಚ್ ಆರ್ ತಂತ್ರಜ್ಞಾನವನ್ನು ಇವಾಗಲೇ ಅಳಸ್ ಅಳವಡಿಸಿಕೊಂಡಿದ್ದಾವೆ ಮತ್ತು ಸುಮಾರು ಏಯ್ಟಿ ಪರ್ಸೆಂಟ್ ನೇಮಕಾತಿಯಲ್ಲಿ ಎ ಅನ್ನು ಬಳಸ್ತಾ ಇದ್ದಾರೆ. ಡಿಜಿಟಲ್ ಡಿಜಿಟಲ್ ಪರಿವರ್ತನೆ ಈಗ ಆಯ್ಕೆ ಅಲ್ಲ, ಅದೊಂದು ನಮಗೆ ಚಾಯ್ಸ್ ಆಗಿ ಉಳಿದಿಲ್ಲ. ಇದು ಆಧುನಿಕ ಎಚ್ ಆರನ್ನು ಚಲಿಸುವ ಇಂಜಿನ್ ಆಗಿಬಿಟ್ಟಿದೆ. ಸೊ ಉದ್ಯೋಗಗಳು ಹಾಗೆ ನಾನು ಆವಾಗಲೇ ಹೇಳಿದಂಗೆ ಅದು ಬಂದ್ಬಿಟ್ಟು ನಮ್ಮ ಜೆ ಡಿ ನಮ್ಮ ಉದ್ ಉದ್ಯೋಗದ ಒಂದು ಪರಿಕಲ್ಪನೆ ಏನಿದೆ ಅದನ್ನೇ ಚೇಂಜ್ ಮಾಡಿಬಿಟ್ಟಿದೆ. ಮುಂಚೆ ನೋಡಬೇಕಾದ್ರೆ ನಾವು ಗೌರ್ಮೆಂಟ್ ಜಾಬು, ಪರ್ಮನೆನ್ಸಿ ಅದೆಲ್ಲ ನೋಡ್ಕೊಳ್ತಾ ಇದ್ವಿ. ಇವಾಗ ಎಲ್ಲ ನೋಡ್ಬೇಕಂತ ಹೇಳಿದ್ರೆ ನಾವು ತುಂಬ ಮಂದಿ ಯಂಗ್ಸ್ಟರ್ಸು ಸೊ ಒಂದು ಕನ್ಸಲ್ಟೆಂಟ್ಸ್ ಅಂತ ಒಂದು ಕಾರ್ಡ್ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಇವಾಗ ಆ ಒಂದು ಸ್ಪೆಷಲೈಸ್ಡ್ ಜಾಬ್, ಅದು ಏನು ಹೇಳ್ತಾರೆ, ಫ್ರೀಲಾನ್ಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರವೃತ್ತಿ ಬರ್ತಾ ಇದೆ. ಇದಕ್ಕೆ ಒಂದು ಡಿಸ್ಟ್ರಕ್ಷನ್ ಏನಿದೆ ನಮ್ಮ ಸಂಸ್ ಇದರಲ್ಲಿ ಎಚ್ ಆರಲ್ಲಿ, ಅದಕ್ಕೆ ಕಾರಣ ಅಂತ ನಾನು ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಕಂಪ್ನಿಗಳ ಕಂಪ್ನಿಗಳನ್ನು ಪ್ರತಿಭೆ ಆಕರ್ಷಿಸೋದು ಮತ್ತು ರಿಟೆನ್ಷನ್ ಮತ್ತು ಎಂಗೇಜ್ಮೆಂಟ್ ಮತ್ತು ಆ ಸಂದರ್ಭದಲ್ಲಿ ನಾವು ಬೇರೆ ರೀತಿಯಲ್ಲಿ ಯೋಚನೆ ಮಾಡಬೇಕಾಗಿರುವ ಒಂದು ಪರಿಸ್ಥಿತಿಯು ಬಂದ್ಬಿಟ್ಟಿದೆ. ಅದೇ ರೀತಿಯಲ್ಲಿ ನಿಯಂತ್ರಣಾತ್ಮಕ ಮತ್ತು ಸಾಮಾಜಿಕ ಚೌಕಟ್ಟುಗಳು ಎಂದಿಗೂ ಇರದಷ್ಟು ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ. ಎಲ್ಲದರ ನಡುವೆ ಜಾಗತಿಕ ತೊಡಗಿಸಿಕೊಳ್ಳುವಿಕೆ ಐತಿಹಾಸಿಕವಾಗಿ ಕಡಿಮೆ ಆಗ್ತದೆ, ಅಂದರೆ ಎಂಗೇಜ್ಮೆಂಟ್. ಸೊ ಅದು ತುಂಬ ಕಡಿಮೆ ಆಗ್ತಿದೆ. ಆಲ್ ಆಲ್ಮೋಸ್ಟ್ ಟ್ವೆಂಟಿ ಒನ್ ಪರ್ಸೆಂಟ್ ವರೆಗೆ ಅದು ಕಡಿಮೆ ಆಗಿದೆ ಅಂತ ರಿಪೋರ್ಟ್ಗಳು ಹೇಳ್ತಿದ್ದಾವೆ. ಇದು ಕೇವಲ ಅಂಕಿಅಂಶಗಳು ಅಲ್ಲ, ಇದು ಎಚ್ಚರಿಕೆಯ ಕರೆಯಾಗಿದೆ. ಕೆಲಸದ ಭವಿಷ್ಯಕ್ಕೆ ಬಹುಶಃ ಹೊಸ ರೀತಿಯ ನಾಯಕತ್ವವನ್ನು ಇವತ್ತು ಬೇಡ್ತಾ ಇದೆ. ಈ ಎಲ್ಲ ಚೇಂಜಸ್ ನಾವು ನೋಡ್ತಾ ಇದ್ದರೆ ಇವಾಗ ಎಚ್ ಆರ್ ಬಂದ್ಬಿಟ್ಟು ಒಂದು ಅಡ್ಮಿನಿಸ್ಟ್ರೇಟಿವ್ ಫಂಕ್ಷನ್ ಅಲ್ಲ, ಅದೊಂದು ಬಂದ್ಬಿಟ್ಟು ಸ್ಟ್ರಾಟಜಿಕ್ ಫಂಕ್ಷನ್ ಆಗಿ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಬೇಕಂತ ಹೇಳಿದ್ರೆ ಎಚ್ ಆರ್ ಆಗಿ ನಾವು ನಮಗೆ ಮುಂಚೆ ನಾವು ತುಂಬ ಕಂಪ್ಲೇಂಟ್ ಮಾಡ್ತಿದ್ದೆವು, ನಮಗೆ ಗೌರವ ಸಿಗ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಬಟ್ ನಾವು ಯೋಚನೆ ಮಾಡಬೇಕಾಗಿರೋದು ನಮಗೆ ಗೌರವ ಸಿಗಬೇಕಾದ್ರೆ ನಾವು ಯಾವ ರೀತಿಯಲ್ಲಿ ಕಾರ್ಯ ನಿರ್ವಹಣೆ ಮಾಡಬೇಕಂತ. ಸೊ ನಾವು ನಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ನಮ್ಮ ಬಾಟಮ್ ಲೈನ್ ಏನು ಹೇಳ್ತಿದ್ದಾರೆ ನಮ್ಮ ವ್ಯವಹಾರಕ್ಕೆ, ಸೊ ನಾವು ಯಾವ ರೀತಿಯಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡ್ಬೋದು, ಯಾವ ರೀತಿಯಲ್ಲಿ ಅವರಿಗೆ ನಾವು ನಮ್ಮ ವ್ಯಾಲ್ಯೂ ಅಡಿಷನ್ ಅನ್ನು ಕೊಡ್ಬೋದು ಆ್ಯಸ್ ಎ ಎಚ್ ಆರ್, ಅದನ್ನು ನಾವು ನೋಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಡಿಜಿಟಲ್ ವ್ಯವಸ್ಥೆಗಳು, ವಿಶ್ಲೇಷಣೆಗಳು ಮತ್ತು ಸ್ವಯಂಚಾಲಿತವನ್ನು ಅರ್ಥ ಮಾಡಿಕೊಳ್ಳುತ್ತಾ ನಾವು ಮುಂದೆ ಹೋಗಬೇಕಾಗತ್ತೆ. ಅದೇ ರೀತಿ ನಮ್ಮ ವಿಶ್ವಾಸ ಮತ್ತು ಪಾರದರ್ಶಕತೆಯಿಂದ ಒಂದು ಟೀಮಾಗಿ ನಾವು ಅವರನ್ನು ಬೆಳೆಸ್ಕೊಂಡು ಹೋಗ್ಬೋದು. ಯಾಕೆಂತ ಹೇಳಿದ್ರೆ ಅದು ಇಲ್ಲದೆ ನಾವು ಎಲ್ಲರನ್ನೂ ಒಟ್ಟಿಗೆ ಕಳಿಸ್ಕೊಂಡೋಕ್ಕೆ ಆಗ ಆಗಲ್ಲ. ಸೊ ನಾವು ಅದರ ಬಗ್ಗೆ ನಾವು ಗಮನ ಹರಿಸಬೇಕಾಗತ್ತೆ. ಸಂಸ್ಥೆಗಳು ಅಸ್ಥಿರತೆ ಹೊಂದಿರಲು ಮತ್ತು ಪ್ರತಿಕ್ರಿಯಿಸಲು ಸಾಧ್ಯವಾಗುವಂತೆ ಮಾಡಬೇಕಾಗತ್ತೆ. ಯಾಕಂತೇಳಿದ್ರೆ ನಾವು ಜನರನ್ನು ಟ್ರೈನ್ ಅಪ್ ಮಾಡಿಬಿಟ್ಟು ಅವರನ್ನು ಫ್ಯೂಚರ್ ರಿಕ್ವೈರ್ಮೆಂಟಿಗೆ, ಫ್ಯೂಚರ್ ಎನ್ವೈರ್ಮೆಂಟಿಗೆ ರೆಡಿ ಮಾಡ್ಕೊಂಬಿಟ್ರೇ ಅದೊಂದು ವಿಷಯದಲ್ಲಿ ನಾವು ಮುಂದೆ ಬರೋಕ್ಕೆ ಆಗುತ್ತೆ, ನಮ್ಮ ಸಂಸ್ಥೆಯನ್ನು ಬೆಳೆಸ್ಕೊಳ್ಳೋಕ್ಕೆ ಆಗುತ್ತೆ. ನಾವು ಬದಲಾವಣೆಗೆ ಹೊಂದಿಕೊಳ್ಳುವುದಷ್ಟೇ ಅಲ್ಲ, ಅದನ್ನು ಯಾವ ರೀತಿಯಲ್ಲಿ ಚಾನಲೈಸ್ ಮಾಡ್ತೇವೆ ಅದು ಬಂದ್ಬಿಟ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆವಿಷ್ಕಾರ ಆವಿಷ್ಕಾರದ ಬಗ್ಗೆ ಬಗ್ಗೆ ನಾನು ಹೇಳಬೇಕಾದ್ರೆ, ಎಚ್ ಆರ್ನಲ್ಲಿ ಆವಿಷ್ಕಾರವನ್ನು ನಾವು ಮಾತಾಡುವಾಗ ಅದೊಂದು ಇವತ್ತಿನ ಡೇಟಿಗೆ, ಇವತ್ತಿನ ಪರಿಸ್ಥಿತಿಗೆ ಅದೊಂದು ಬಜ್ವರ್ಡ್ ಅಲ್ಲ, ಅದು ಒಂದು ಆವಿಷ್ಕಾರ ಮನೋಭಾವ ನಮ್ಮಲ್ಲಿ ಬೆಳೆಸ್ಕೊಂಡು ಬರಬೇಕು. ಯಾಕೆಂತೇಳಿದ್ರೆ ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ ಕಂಫರ್ಟ್ ಝೋನಲ್ಲಿದ್ದೇವೆ. ನಾವು ಚೇಂಜ್ ಮಾಡಬೇಕಾದ್ರೆ we have to push our self out of comfort zone. We don't, if you don't want to push ourselves with the comfort zone, we will not be able to achieve, bring new changes, bring the changes in our life. So, ಹಳೆಯದನ್ನು ಪ್ರಶ್ನಿಸಿಕೊಳ್ಳುವ ಒಂದು ಧೈರ್ಯವನ್ನು ನಾವು ತರಬೇಕಾಗುತ್ತೆ. ಆ ಸಾಧ್ಯತೆಯನ್ನು ಕಲ್ಪಿಸಿ ಕಲ್ ಕಲ್ಪಿಸಿಕೊಳ್ಳುವ ಧೈರ್ಯವನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ನಮ್ಮನ್ನು ನಾವು ಆ ಧೈರ್ಯ ಇದೆಯಾ ಅಂತ ನಾವು ಪ್ರಶ್ನಿಸಿಕೊಳ್ಬೇಕಾಗತ್ತೆ. ನಾವು ಉದ್ ಕೆಲವು ಉದಾಹರಣೆಗಳನ್ನು ನೋಡಬೇಕಂತ ಹೇಳಿದ್ರೆ, ನಾವು ಹೇಗೆ ಸಂಘರ್ಷಣೆ ಇಲ್ಲದೆ, ಡಿಲೇ ಇಲ್ಲದೆ ನಾವು ಆನ್ ಬೋರ್ಡಿಂಗ್ ಪ್ರೋಸೆಸ್ಸನ್ನು ಮಾಡ್ಕೋಬೋದು. ನಾವು ನಮಗೆ ಜನರಲಿ ಪ್ರಾಬ್ಲಮ್ ಬರುವಂಥದ್ದು ಆನ್ ಬೋರ್ಡಿಂಗ್ ಮಾಡಬೇಕಂತ ಹೇಳಿದ್ರೆ ಜನರು ಸಿಗಲ್ಲ ನಮಗೆ ಓರಿಯಂಟೇಷನ್ ಮಾಡಬೇಕಾ. ನಾವು ಪ್ರತಿ ಸಲ ನಾವು ವೆಯ್ಟ್ ಮಾಡಬೇಕಾಗತ್ತೆ ಜನರನ್ನು, ಅವರು ಯಾವ ರೀತಿಯಲ್ಲಿ ಸಹಕರಿಸ್ತಾರೆ ಅದು ಗೊತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ರೆಕಾರ್ಡ್ ಮಾಡಿಬಿಟ್ಟು, ವಿಡಿಯೋಗ್ರಾಫ್ ಮಾಡಿಬಿಟ್ಟು, ಅವರ ಆ ಡಿಪಾರ್ಟ್ಮೆಂಟಿನ ವಿಡಿಯೋ ಮಾಡಿಬಿಟ್ಟು ನಾವು ಯೂಸ್ ಮಾಡ್ಬೋದಾ ಅಂತ ಅದು ಒಂದು ಒಂದು ವಿಚಾರ. ಅದೇ ರೀತಿಯಲ್ಲಿ ನಾವು ಅದರ ಬಗ್ಗೆ ವರ್ಕ್ ಮಾಡೋಕ್ಕೆ ಹೋಗ್ತೇವೆ. ಎ ಐ ವಿಶ್ಲಾ ವಿಶ್ಲೇಷಣೆಗಳು, ತೆರವಿಕೆ, ಕೌಶಲ್ಯ ಅಂತರಗಳು ಹಾಗೂ ಸಂರಕ್ಷಣಾ ಉಪಾಯಗಳನ್ನು ಊಹಿಸಿ ಹೇಗೆ ಸಹಾಯ ಮಾಡ್ಬೋದು ಅದನ್ನು ಅದರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಮತ್ತು ಉದ್ಯೋಗಗಳ ಪ್ರಮಾಣವನ್ನು ಅರ್ಥ ಮಾಡಿಕೊಂಡು ಮತ್ತು ವೈಯಕ್ತಿಕವಾಗಿ ನಾವು ಎಂಪ್ಲಾಯೀಸ್ಗೆ ನಾವು ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಅವರ ಕೆರಿಯರ್ ಗ್ರೋತಲ್ಲಿ, ಅದನ್ನು ನಾವು ಯೋಚನೆ ಮಾಡಿಬಿಟ್ಟು ಮುಂದುವರಿಬೇಕಾಗಿದೆ. ಸೊ ಒಟ್ಟಿನಲ್ಲಿ ಎಚ್ ಆರ್ ಆವಿಷ್ಕಾರ ಆವಿಷ್ಕಾರಾತ್ಮಕವಾಗಿ ವಾಗಿರುವಾಗ ಸಂಸ್ಥೆಗಳು ಬೆಳೀತಾ ಇದ್ದರೆ ಆ್ಯಸ್ ಎ ಎಚ್ ಆರ್ ಸಂಸ್ಥೆಗಳು ಅಪ್ರತಿಮವಾಗಿದೆ, ನಮ್ಮನ್ನು ಹಿಡಿಯೋಕ್ಕೆ ಯಾರಿಂದಲೂ ಸಾಧ್ಯವಾಗಿರಲ್ಲ.
ಈಗ ವ್ಯಾಲ್ಯೂಸ್ ವ್ಯಾಲ್ಯೂಸ್ ಬಗ್ಗೆ ಹೇಳಬೇಕಾದ್ರೆ, ಸೊ ನಮ್ಮ ಎಸ್ ಎನ್ ಮೂರ್ತಿಯವರೊಂದು ಡೆಫಿನೇಷನ್ ಕೊಟ್ಬಿಟ್ರು, ಅದು ನನಗೆ ನೆನಪಿಗೆ ಬರ್ತಾ ಇದೆ. ನಾನು ಆ ವ್ಯಾಲ್ಯೂಸ್ ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ಸೊ ಮೌಲ್ಯಗಳು ನಾಯಕತ್ವದ ನಿರಂತರ ಒಂದು ಆಧಾರ. ಸಂಘರ್ಷದ ಆವಿಷ್ಕಾರವು ನಮಗೆ ವೇಗ ನೀಡುತ್ತೆ, ಆದರೆ ಮೌಲ್ಯಗಳು ನಮಗೆ ದಿಕ್ಕನ್ನು ತೋರಿಸ್ತದವೆ. ನಾವು ನಿಯತ್ತಾಗಿ ಯಾವಾಗ ರೀತಿಯಲ್ಲಿ ಸೊ ಕೆಲಸ ಮಾಡ್ತೇವೆ, ಆವಾಗ ನಮಗೆ ನಮ್ಮ ಕೆಲಸದಲ್ಲಿ ಏನು ಪ್ರಾಬ್ಲಮ್ ಬರಲ್ಲ, ಏನು ಬೈಪಾಸ್ ಮಾಡಬೇಕಾಗಿಲ್ಲ ನಮ್ಮ ಸಿಸ್ಟಮಲ್ಲಿ. ಸಂಘರ್ಷದ ಸಮಯದಲ್ಲಿ ನಾವು ಮೌಲ್ಯಗಳನ್ನು ನಮ್ಮ ಮಾರ್ಗದರ್ಶ ಮಾರ್ಗದರ್ಶನವಾಗಿ ಯೋಚ ಇದು ಮಾಡಬೇಕಾಗುತ್ತೆ, ಯೋಚನೆ ಮಾಡಬೇಕಾಗುತ್ತೆ. ಒತ್ತಡದ ಕ್ಷಣಗಳು ಮೌಲ್ಯ ಮೌಲ್ಯಗಳು ನಮ್ಮ ರಕ್ಷಣೆ ನೀಡುತ್ತವೆ. ಅದೇ ರೀತಿಯಲ್ಲಿ ಅನಿರೀಕ್ಷಿತ ಕ್ಷಣಗಳು ಮೌಲ್ಯದ ಮೌಲ್ಯಗಳು ನಮ್ಮನ್ನು ಯಾವ ರೀ ನಮ್ಮನ್ನು ನಾವು ಯಾರು ಅಂತ ನಮಗೆ ಪರಿಚಯ ಮಾಡಿಕೊಡುತ್ತೆ. ಸೊ ಅದೇ ರೀತಿ ಆವಿಷ್ಕಾರಗಳು ನಮ್ಮನ್ನು ಮುಂದಕ್ಕೆ ಒಯ್ಯುವಾಗ ಮೌಲ್ಯಗಳು ನಮ್ಮನ್ನು ನೆಲಕ್ಕೆ ಕಟ್ಟಿಡ್ತವೆ. ನಾನು ಇದರ ಬಗ್ಗೆ ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ. So ethical leadership, human centric approach, ಯಾಕೆಂದರೆ ಅದು ನಮ್ಮ ಆದ್ಯ ಕರ್ತವ್ಯ. ಸೊ ಮತ್ತು ನಾವು ಆ್ಯಸ್ ಎ ಎಚ್ ಆರ್ ನಾವು ಕೆಲಸ ಮಾಡಬೇಕಂತ ಹೇಳಿದ್ರೆ ಲೀಡರ್ಶಿಪ್ಪಲ್ಲಿ ನಾವು we have to always be grounded in integrity. So ನಾವು ಏನು ಕೆಲಸ ಮಾಡ್ತೇವೆ ಅದರಲ್ಲಿ ಪಾರದರ್ಶಕತೆ, ರೆಸ್ಪೆಕ್ಟ್ ಫಾರ್ ಪೀಪಲ್, ಮತ್ತು ಫೇರ್ನೆಸ್ ಮತ್ತು ಟ್ರಾನ್ಸ್ಪರೆನ್ಸಿ ನಾವು ಉಳಿಸ್ಕೋಬೇಕಾಗತ್ತೆ. ಎಂಪತಿ, ಸೊ ನಾವು ಅವರ ಕೆಲ ಅವರ ಪ್ಲೇಸಲ್ಲಿ ಹೋಗ್ಬಿಟ್ಟು ಅವರು ಏನು ಅನಿಸ್ತಾರೆ, ಅವರು ಯಾವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಅದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಂತ ಯೋಚನೆ ಮಾಡಬೇಕಾಗತ್ತೆ. ನಾವು ಇವಾಗ I R ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ, I R ಬಂದ್ಬಿಟ್ಟು ಇಂಡಸ್ಟ್ರಿಯಲ್ ರಿಲೇಷನ್ ಮುಂಚಿನ ಥರ ಇಲ್ಲ. I R no longer is a control of all control or confront confrontation. Modern I R ಅದನ್ನು ನೋಡೋಕ್ಕೆ ಹೋಗ್ಬಿಟ್ರೆ ಅದು ಕೊಲಾಬ್ರೇಟಿವ್ ಆಗಿರುತ್ತೆ, ಕಮ್ಯುನಿಕೇಷನ್ ಮತ್ತು ಕೋ ಕ್ರಿಯೇಷನ್ ಆಗುತ್ತೆ. ಸೊ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಅವರು ಕೆಲಸ ಮಾಡಿಬಿಟ್ಟು ಅವರ ಬೇಡಿಕೆಗಳನ್ನು ಇಡ್ತಾರೆ ಮತ್ತು ಅವರೊಟ್ಟಿಗೆ ಕೆಲಸ ಮಾಡಿಬಿಟ್ಟು ಕಂಪನಿಯ ಏಳಿಗೆಗೋಸ್ಕರ ಅವರು ವರ್ಕ್ ಮಾಡ್ತಾರೆ. As a future ready I R leader ನಾವು ಕೇಳಬೇಕಾಗಿರೋದು how do I control the work force ಅಂತ ಅಲ್ಲ, ಅದು ನಮ್ಮ ಯೋಚನೆಯನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ನಮ್ಮದು ಹೊಸ ಯೋಚನೆ ಅಂತ ಹೇಳಬೇಕಂತ ಹೇಳಿದ್ರೆ how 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 do we grow together, ಒಟ್ಟಿಗೆ ಸಹಬಾಳ್ವೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಮುಂದುವರಿಬೇಕಂತ ನಮಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದು ರಿಯಲ್ ಲೀಡರ್ಶಿಪ್, I R ಲೀಡರ್ಶಿಪ್ನ ಒಂದು ಮನೋಭಾವವನ್ನು ಚೇಂಜ್ ಮಾಡಬೇಕಾಗತ್ತೆ. ಸೊ ನಾನು ಸ್ವಲ್ಪ ಟೈಮ್ ತಗೊಳ್ತೇನೆ, ಒಂದು ಎರಡು ಮೂರು ನಿಮಿಷ ನಾನು ತಗೊಳ್ತೇನೆ. ಸೊ ನಂದು ಆಲ್ರೆಡಿ ಟೈಮ್ ಆಯಿತು. ಈ ಶಿಫ್ಟ್ಸನ್ನು ಬಂದ್ಬಿಟ್ಟು ಪ್ರತ್ಯೇಕವಾಗಿ ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿದರೆ ನಮ್ಮ ಪ್ರೊಡಕ್ಟಿವಿಟಿ ಇಂಪ್ರೂವ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಕಾನ್ಫ್ಲಿಕ್ಟ್ಸ್ ನಮಗೆ ಒಂದು ಧೈರ್ಯ ಕೊಟ್ಬಿಟ್ರೆ, ನಮಗೊಂದು ಟ್ರಸ್ಟ್ ಇದ್ಬಿಟ್ರೆ ನಾವು ಕಾನ್ಫ್ಲಿಕ್ಟ್ಸ್ ಅನ್ನು ತುಂಬ ಸುಲಭವಾಗಿ ಅದನ್ನು ನಿಭಾಯಿಸ್ಬೋದು. ಮತ್ತು ಎಂಗೇಜ್ಮೆಂಟ್ ಜಾಸ್ತಿ ಆಗ್ತಿದ್ದಂಗೆ ಒಂದು ಆರ್ಗನೈಸೇಷನಲ್ಲಿ ಒಂದು ಟೀಮ್ ಆಗಿ ಕೆಲಸ ಮಾಡುತ್ತೆ. ಆರ್ಗನೈಸೇಷನಲ್ಲಿ ಬಂದ್ಬಿಟ್ಟು ಮತ್ತು ಮ್ಯಾನೇಜ್ಮೆಂಟ್ ಮತ್ತು ವರ್ಕರ್ಸ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಆಧಾರ ಆಗುತ್ತೆ. ಸೊ ನಾವು ಬಂದ್ಬಿಟ್ಟು ಟ್ರಸ್ಟ್ ಬಂದ್ಬಿಟ್ಟು ಆ ನಮ್ಮ ಫೌಂಡೇಶನ್ ಆಗಿಬಿಟ್ರೆ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ನ್ಯಾಚುರಲಿ ಅದನ್ನು ಔಟ್ಪುಟ್ ಆಗಿ ಬಂದ್ಬಿಡುತ್ತೆ. ಅದರಲ್ಲಿ ಇಂಪ್ರೂವ್ಮೆಂಟ್ ಏನಿದೆ that will be seen as a outcome of our trust. Developing in next generation of people leaders. So H R leader ಆಗಿಬಿಟ್ಟು ನಾವು ಯಾವ ರೀತಿಯಲ್ಲಿ ಆ ಒಂದು ಗುಣಗಳನ್ನು ಬೆಳೆಸ್ಕೋಬೋದಂತೂ ಮತ್ತು ಲೀಡರ್ಶಿಪ್ ಕ್ವಾಲಿಟಿ ಏನೇನು ಬೇಕಾಗುತ್ತೆ ಅಂತ ನೋಡಬೇಕಂತ ಹೇಳಿದ್ರೆ ಸ್ಟ್ರಾಂಗ್ ಡಿಜಿಟಲ್ ಕೇಪಬಿಲಿಟೀಸ್ ಬೇಕಾಗುತ್ತೆ. ನಾನು ಹೊಂದ್ಕೊಂಡ್ಬಿಟ್ಟು ಡಿಜಿಟಲ್ ಏನು ಚೇಂಜಸ್ ಇದೆ ಅದನ್ನು ಹೊಂದ್ಕೊಂಡ್ಬಿಟ್ಟು ಮುಂದೆ ಹೋಗಬೇಕು. ಬಿಸ್ನೆಸ್ ಮತ್ತು ಫೈನಾನ್ಸ್ ಅಕ್ಯುಮೆನ್ ಅದರ ಒಂದು ಇದು ನಾಲೆಜ್ ನಮಗೆ ಬೇಕಾಗುತ್ತೆ. ಅದು ಇಲ್ಲದ್ರೆ ಮುಂದುವರಿಕೆ ಆಗಲ್ಲ. ಯಾಕೆಂತೇಳಿದ್ರೆ ಎಚ್ ಆರ್ ನಾವು ಬಿಸ್ನೆಸ್ ಡೆವಲಪ್ಮೆಂಟ್ಗೆ ನಾವು ಕಾಂಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ಲೀಗಲ್ ಮತ್ತು ಕಂಪ್ಲಯನ್ಸ್ ಪ್ರೊಫಿಷಿಯನ್ಸಿ, ಸೊ ಚೇಂಜ್ ಆಗಿರುವ ಇವಾಗ ಎನ್ವೈರ್ನ್ಮೆಂಟ್, ನಿನ್ನೆ ಇದು ಲೀಗಲ್ ಕೋಡಸ್ ಕೋಡ್ಸ್ ಎಲ್ಲ ಚೇಂಜ್ ಆಯಿತು, ಹೊಸ ಕೋಡ್ಸ್ ಬಂದ್ಬಿಡ್ತು. ಲೀಗಲ್ ಅಂದರೆ ಲೀಗಲ್ ಲೀಗಲ್ ಏನೋ ಫ್ರೇಮ್ ವರ್ಕ್ ಏನಿದೆ ಅದರೊಳಗಡೆ ನಾವು ಇದ್ಬಿಟ್ಟು ಕೆಲಸ ಮಾಡಬೇಕಾಗತ್ತೆ. ಲೀಡರ್ಶಿಪ್ ಮತ್ತು ಇಮೋಷನಲ್ ಇಂಟೆಲಿಜೆನ್ಸ್ ಅದರ ಬಗ್ಗೆ ನಾವು ನೋಡಬೇಕಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ನಿಮಗೆ ಏನು ಹೇಳಬೇಕಾಗಿಲ್ಲ, ನಾವು ಎಲ್ಲ ಎಚ್ ಆರ್ ಲೀಡರ್ಸ್ ಇಲ್ಲಿದ್ದೇವೆ. ಮತ್ತು ಎಕ್ಸ್ಪೋಜರ್ ಟು ಲೀಡರ್ಶಿಪ್ ಅಂದರೆ ನಾವು ಏನು ಓದ್ತೇವೆ ಏನು ಮಾಡ್ತೇವೆ ಅದು ಇಂಪಾರ್ಟೆಂಟ್ ಅಲ್ಲ, ನಾವು ಯಾವ ರೀತಿಯಲ್ಲಿ ಗ್ರೌಂಡಲ್ಲಿ ವರ್ಕ್ ಮಾಡ್ತೇವೆ ಅದು ಬಂದ್ಬಿಟ್ಟು ಇಂಪಾರ್ಟೆಂಟ್ ಆಗಿರುತ್ತೆ. So great leader is not born So they are built. So ಅದನ್ನು ಅದಕ್ಕೆ ನಾವು ನಮ್ಮ ಪ್ರಯತ್ನ ಬೇಕಾಗುತ್ತೆ, ನಾವು ಲರ್ನಿಂಗ್ಸ್ ಬೇಕಾಗುತ್ತೆ, ಅದನ್ನು ಚೆನ್ನಾಗಿ ಕಲಿತ್ಬಿಟ್ಟು ಮುಂದೆ ಹೋಗಬೇಕಾಗುತ್ತೆ. Build future ready leadership, innovation must be at the core. Technology integration, so ಅದರ ಬಗ್ಗೆ ನಾನು ನನಗೆ ಟೈಮ್ ಇಲ್ಲ, ಬಟ್ ಇಲ್ಲಿ ಡೀಟೇಲ್ಸ್ ಇದೆ, ನಾನು ನಿಮಗೆ ಇದು ಸ್ಲೈಡ್ಸ್ ಬೇಕಾದರೆ ನಾನು ಕೊಡ್ತಾ ಇದ್ದೇನೆ. ಮತ್ತು ಡಾಟಾ ಡ್ರಿವನ್ ಡಿಸಿಷನ್ ಮೇಕಿಂಗ್, ಇವಾಗ ನಾವು ಅನಾಲಿಟಿಕ್ಸ್ ಯೂಸ್ ಮಾಡ್ತಿದ್ವಿ, ಯಾವ ರೀತಿಯಲ್ಲಿ ನಾವು ಫಾಸ್ಟಾಗಿ ಅಕ್ಯುರೇಟಾಗಿ ನಾವು ಡಿಸಿಷನ್ ತಗೋಬೋದು, ಡಾಟಾ ಹೇಗೆ ನಮಗೆ ಹೆಲ್ಪ್ ಆಗುತ್ತೆ ಅದರ ಬಗ್ಗೆ ಹೇಳಿಕೊಡುತ್ತೆ. ಮತ್ತು ಲರ್ನಿಂಗ್ ಆ್ಯಂಡ್ ಡೆವಲಪ್ಮೆಂಟ್, ಸೊ ಅದರ ಬಗ್ಗೆ ನೋಡಬೇಕಂತ ಹೇಳಿದ್ರೆ ತುಂಬ ಡೆವಲಪ್ಮೆಂಟ್ಸ್ಗಳು ಬರ್ತಾ ಇದ್ದಾವೆ. ನಮ್ಮ ಗೋಲನ್ನು ಹಾಕಿಬಿಟ್ಟು ನಾವು ಅದರ towards the goal how we can work and what are the gaps which we need to bring it and bridge. So that knowledge it gives and then it will gives the areas for us to develop. ಮತ್ತು ಹೈಬ್ರಿಡ್ ವರ್ಕ್, ಅದು ಬಂದು ಇವಾಗ ಇತ್ತೀಚಿನ ದಿವಸಗಳಲ್ಲಿ ಹೆಚ್ಚಿಗೆ ನಾವು ನೋಡೋಕ್ಕೆ ಸಿಗುತ್ತೆ. ಸೊ ಒಟ್ಟಿನಲ್ಲಿ ನೋಡಬೇಕಾದ್ರೆ innovation is not just about adopting technology, it is about remaining reimagining the process, policies and mindset. So ಇದರ ಇಷ್ಟು ಹೇಳಿಬಿಟ್ಟು ನನ್ನ ಎರಡು ಮಾತುಗಳನ್ನು ಆ, ಮುಗಿಸ್ತಾ ಇದ್ದೇನೆ. ಆ, ನಾನು ಇಲ್ಲಿ ಮಾತಾಡಬೇಕಾದ್ರೆ ನನಗೆ ತುಂಬ ಯೋಚನೆ ಆಯಿತು. ನಾನು ನನ್ನ ವ್ಯವಹಾರಿಕವಾಗಿ ನಾನು ಕನ್ನಡದಲ್ಲಿ ಮಾತಾಡೋಲ್ಲ, ಜಾಸ್ತಿಯಾಗಿ ಇಂಗ್ಲೀಷಲ್ಲಿ ನಾವು ಯೂಸ್ ಮಾಡ್ತೇವೆ. ಬಟ್ ಇಲ್ಲಿ ಕನ್ನಡದಲ್ಲಿ ಮಾತಾಡಬೇಕಾದ್ರೆ ತುಂಬ the vocabulary is limited. We will not be able to communicate in the way we communicate in English. But there are lot of you know if I have committed any mistake in terms of uh, speaking in uh, Kannada, so forgive me. And once again, thank you very much for the organizers and giving this stage for me to uh, share my thoughts. And uh, thank you very much. Thank you.
ಧನ್ಯವಾದಗಳು ಸರ್. ಉತ್ತಮವಾದಂತಹ ವಿಚಾರವನ್ನ ಕನ್ನಡದಲ್ಲಿ ತಲುಪಿಸಲು ಒಳ್ಳೆಯ ಪ್ರಯತ್ನವನ್ನ ನೀವು ಮಾಡಿದ್ದೀರಾ. ದಯವಿಟ್ಟು ನಿಲ್ಲಿ ಸರ್. ಸರ್ ದಯವಿಟ್ಟು ಬನ್ನಿ ವಾಪಸ್, ದಯವಿಟ್ಟು ಬನ್ನಿ. ಯಾವುದೇ ಸಂಸ್ಥೆ ಆಗಿರ್ಬೋದು, ಆ ಸಂಸ್ಥೆಗೆ ಆಧುನಿಕತೆ, ತಂತ್ರಜ್ಞತೆ ಅನ್ನೋದು ಆಯ್ಕೆ ಅಲ್ಲ, ಬದಲಾಗಿ ಅದು ಅನವಶ್ಯಕವಾಗಿ ನಾವು ಅದನ್ನ ಧಿಕ್ಕರಿಸೋಕ್ಕೂ ಆಗಲ್ಲ, ಅದು ಬೇಕೇ ಬೇಕು, ಅದು ನಮಗೆ ಅನಿವಾರ್ಯ. ಆದರೆ ಯಾವ ರೀತಿ ಉದ್ಯೋಗಿಗಳನ್ನ ಸಂಸ್ಥೆಯಲ್ಲಿ ನಾವು ಸಕ್ರಿಯವಾಗಿ ಭಾಗಿಯಾಗಿರುವಂತೆ ಅವ್ರನ್ನ ನಾವು ಬಳಸ್ಕೊಳ್ಬೇಕು, ಅವರ ಒಂದು ಕಲೆ ಆಗಿರ್ಬೋದು, ಪರಿಣಿತಿ ಆಗಿರ್ಬೋದು, ಶ್ರಮ ಆಗಿರ್ಬೋದು, ಇದು ಸಂಸ್ಥೆ ಅದನ್ನು ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ ಜಯರಾಮ್ ಅವರು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ.